ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು.
ನಮಸ್ಕಾರ, ನನ್ನ ಹೆಸರು ಸಿದ್ದಪ್ಪ ಪೂಜಾರ್, ತುಪ್ಪದಹಳ್ಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರು, ಜಗಳೂರು. ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ದಸರಾ ಹಬ್ಬದ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರಿ ನಾಡಿನ ಸಮಸ್ತ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ನೀಡಿ ಕರುಣಿಸಲೆಂದು ಬೇಡಿಕೊಳ್ತಾ, ದಿನಾಂಕ ಎರಡು ಎರಡರಂದು ಗುರುವಾರ ಸಂಜೆ ಆರು ಗಂಟೆಗೆ ತುಪ್ಪದಹಳ್ಳಿ ಗ್ರಾಮದ ಶ್ರೀ ಅವಳಿ ದುರ್ಗಾಂಬಿಕಾ ದೇವಸ್ಥಾನದ ಸೇವಾ ಸಮಿತಿ ವತಿಯಿಂದ ತುಪ್ಪಳ್ಳಿ ಗ್ರಾಮದಲ್ಲಿ ಶ್ರೀ ಅವಳಿ ದುರ್ಗಾಂಬಿಕಾ ದೇವಿಯ ದಸರಾ ಮಹೋತ್ಸವ ಇದ್ದು, ಸಂಜೆ ಆರು ಗಂಟೆಗೆ ನೆರವೇರಲಿದ್ದು, ಈ ಎಲ್ಲ ಕಾರ್ಯಕ್ರಮಕ್ಕೆ ಸಕಲ ಭಕ್ತಾದಿಗಳು ಆಗಮಿಸಿ ಶ್ರೀ ದೇವಿ ಕೃಪೆಗೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಆಶ್ವೀಜ ಶುಕ್ಲ ಸಪ್ತಮಿಯಂದು ಅಷ್ಟಮಿ ನವಮಿಯ ಪೂಜೆಯ ಪಡೆದು ಸರ್ವಾಂಗಭರಣದಿ ಹೊಳೆಯುವ ದೇವಿ ಮಾತೃಸ್ವರೂಪಿಣಿ ನಮೋ ನಮೋ. ಆಶ್ವೀಜ ಶುಕ್ಲ ಸಪ್ತಮಿಯಂದು ಅಷ್ಟಮಿ ನವಮಿಯ ಪೂಜೆಯ ಪಡೆದು ಸರ್ವಾಂಗಭರಣದಿ ಹೊಳೆಯುವ ದೇವಿ ಮಾತೃಸ್ವರೂಪಿಣಿ ನಮೋ ನಮೋ. ಕಮಲ ತ್ರಿಶೂಲವ ಕೈಯಲ್ಲಿ ಪಿಡಿದು ವೃಷಭ ವಾಹನದಿ ಕುಳಿತಿಹ ದೇವಿ ಪರ್ವತರಾಜನ ಪೂಜೆಯ ಪಡೆದ ಶ್ರೀಶೈಲಪುತ್ರಿ ನಮೋ ನಮೋ. ಕಮಲ ತ್ರಿಶೂಲವ ಕೈಯಲ್ಲಿ ಪಿಡಿದು ವೃಷಭ ವಾಹನದಿ ಕುಳಿತಿಹ ದೇವಿ ಪರ್ವತರಾಜನ ಪೂಜೆಯ ಪಡೆದ ಶ್ರೀಶೈಲಪುತ್ರಿ ನಮೋ ನಮೋ.